Hi, welcome back to my channel Door to Nature Food and More. ಇವತ್ತಿನ ದಿನ ಒಂದು ನಾನು ಮೈಸೂರು ಸ್ಟೈಲ್ನಲ್ಲಿ ರಸಂ ಮಾಡೋದು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗರಿಬೇಳೆ ಮತ್ತು ಹೆಸರುಬೇಳೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಎಣ್ಣೆ ಹಾಕಿ ಈಗ ನುಣ್ಣಗೆ ಬೇಯಿಸಿಟ್ಕೊಂಡಿದ್ದೀನಿ. ಇದಕ್ಕಾಗಿ ಒಂದು ಸಣ್ಣ ಮಸಾಲೆಯನ್ನು ಹುರಿತಾ ಇದ್ದೀನಿ ನಾನು. ನೋಡಿ, ಈ ಮಸಾಲೆಗೆ ಒಂದು ದಿನಕ್ಕೆ ಆಗುವಷ್ಟು ಮಾಡಿದ್ದೀನಿ ನಾನು. ಈ ಚಮಚ ತೊಗೊಂಡು ಮಾಡಿದ್ದೀನಿ. ಈ ಚಮಚದಲ್ಲಿ 3 ಚಮಚ ಹವೀಜ, 1 ಚಮಚ ಜೀರಿಗೆ, 1 ಚಮಚ ಮೆಣಸು, ಒಂದು 3-4 ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಒಣ ಕೊಬ್ಬರಿ, ಆಮೇಲೆ ಒಂದಿಷ್ಟು ಇದು ಕರಿಬೇವು, ಆಮೇಲೆ ಕೊನೆಗೆ ಹಿಂಗೆ ಹಾಕಿ ಹುರಿತೀನಿ ನಾನು ಇದನ್ನು. ನೋಡಿ, ಒಂದು ಲೋಟ ನೀರು ಕುದಿಲಿಕ್ಕೆ ಇಟ್ಟಿದ್ದೆ. ಅದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣು, ಉಪ್ಪು, ಒಂದು ದೊಡ್ಡದು ಟೊಮ್ಯಾಟೊ ಮತ್ತು ಇಷ್ಟು ಹಾಕಿಬಿಟ್ಟು ಈಗ ಕುದಿಲಿಕ್ಕೆ ಹತ್ತಿದ್ದು. ಇದು ಸ್ವಲ್ಪ ಇವು ಟೊಮೆಟೊ ಮೆತ್ತಗಾದಿಂದ ಇದಕ್ಕೆ ಬೇಳೆ, ಆಮೇಲೆ ಬೇಳೆ ಹಾಕಿಬಿಡಬೇಕು. ಆಮೇಲೆ ನಾನು ಈಗೇನು ಮಾಡಿದ್ದೀನಿ ಅಂದರೆ ಈ ಚಮಚದಲ್ಲೇ 2 ಚಮಚದಷ್ಟು ಅದು ಮಾಡಿದ್ದು ಮಸಾಲೆ ಹಾಕಿದ್ದೀನಿ ಇದಕ್ಕೆ. ನೋಡಿ, ಕುದೀತಾ ಇದೆ. ಈಗ ನೋಡಿ, ಇದು ಬೇಳೆ ಹಾಕ್ತಾಯಿದ್ದೀನಿ ಇದಕ್ಕೀಗ. ಹಾಕಿಬಿಟ್ಟು ಇದಕ್ಕೆ ತಕ್ಕಷ್ಟು ಉಪ್ಪು ಎಷ್ಟು ಹಾಕ್ತೀನಿ ನೋಡ್ಕೋಬೇಕು, ಇನ್ನೊಂದು ಸಲ ಉಪ್ಪು ಚೆಕ್ ಮಾಡ್ಕೋಬೇಕು. ಈಗೊಂದು ಒಳ್ಳೆ ಹಿಂಗಿನ ಒಗ್ಗರಣೆ ಕೊಡಬೇಕು. ರಸಮ್ ರೆಡಿ ಆಯಿತು. ಈಸಿ ಅಲ್ವಾ ಈ ರೀತಿ ಮಾಡ್ಕೊಳ್ಳೋದು. ಈಗ ಒಗ್ಗರಣೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಹೀಗೆ ಒಂದು ಚಿಕ್ಕದಾದ ಒಂದು ಒಗ್ಗರಣೆ ಕೊಡ್ತಾ ಇದ್ದೀನಿ. ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಜೀರಿಗೆ ಹಾಕಿದ್ದೀನಿ, 2 ಒಣ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ. ನೋಡಿ ಈಗ ಇದಕ್ಕೆ, ನೋಡಿ ಈಗ ಇದಕ್ಕೆ ರಸಮ್ಗೆ ಒಂದು ಚಿಕ್ಕ ಒಗ್ಗರಣೆ ಹಾಕ್ತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣಸಿನ್ಕಾಯಿ ಮತ್ತೊಂದು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕ್ಬೇಕು ಚೆನ್ನಾಗಿ ಇದಕ್ಕೆ. ನೋಡಿ, ಹಿಂಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಅರಿಶಿಣ ಪುಡಿ ಹಾಕಬೇಕು, ಅಂದರೆ ಕಲರ್ ಬರ್ತದೆ ಅದಕ್ಕೆ ಒಳ್ಳೆಯದು. ಹಾಕಿಬಿಟ್ಟು ನೋಡಿ ಇಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಒಳ್ಳೆ ಘಮ ಬರ್ತಾಯಿದೆ ಈಗ.